Hello, welcome to my blog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ family ಜೊತೆ ಹಾಗೆ ಡೇ ಔಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಈಗಾಗಲೇ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಈ ಒಂದು ನನ್ನ ಔಟ್ಫಿಟ್ಗೆ ಮ್ಯಾಚ್ ಆಗುವಂಥ ಸ್ಲಿಪ್ಪರ್ನ ಹಾಕ್ಕೊಂಡು ನಾನೀಗ ಹೊರಟಿದ್ದೀನಿ. ನನ್ನ ಹಸ್ಬೆಂಡ್ ಕಾರ್ ತೆಗಿತಾ ಇದ್ದಾರೆ. ನನಗಂತೂ ಫ್ರೀ ಸಿಕ್ಕಿದಾಗ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಹೊರಗಡೆ ಹೋಗಿ ಚೆನ್ನಾಗಿ ಸುತ್ತಾಡಿಕೊಂಡು ಏನಾದರೂ ಲೈಟಾಗಿ ತಿನ್ಕೊಂಡು ಬರೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಿಮಗೆಲ್ಲ ಏನು ಅನಿಸುತ್ತೆ ಹಾಗೆ ಕಮೆಂಟ್ ಮಾಡಿ.
ಹಾಯ್ ಹೇಳು.
Mysore ಲ್ಲಿ ಸುತ್ತಾಡೋಕ್ಕೆ ಜಾಗಗಳೇನು ಕಮ್ಮಿ ಇಲ್ಲ. ಈಗಾಗಲೇ ನಾನಂತೂ ಆಲ್ಮೋಸ್ಟ್ Mysore ನ ಸಾಕಷ್ಟು ಬಾರಿ ರೌಂಡ್ ಹೊಡೆದ್ಬಿಟ್ಟಿದ್ದೀನಿ. ನನ್ನ ಮಗಂಗೆ ತೋರಿಸೋದಷ್ಟೇ ಬಾಕಿ.
ಅಲ್ಲೇ ಕುತ್ಕೋ ಮಗನೇ, ಹಿಂದಕ್ಕೆ ಹೋಗ್ತೀಯಾ?
ನನಗೆ ನನ್ನ ಮಗನ ಜೊತೆ ಓಡಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವನಂತೂ ಪ್ರತಿ ಸಲ ನಾವು ಹೊರಗಡೆ ಎಲ್ಲೇ ಕರ್ಕೊಂಡೋದ್ರು ಆ ಒಂದು ಟ್ರಿಪ್ನಾಗಲಿ ಅಥವಾ ಔಟಿಂಗ್ನಾಗಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ. ಜೊತೆಗೆ ನನಗೂ ನನ್ನ ಹಸ್ಬೆಂಡ್ಗಂತೂ ಚೆನ್ನಾಗಿ ಕೆಲಸನೂ ಕೊಡ್ತಾನೆ. ಎಷ್ಟೋ ಸಲ ಅವನು ನಮಗೆ ಕೊಡೋ ಟಾರ್ಚರ್ ಹೇಗಿರುತ್ತೆ ಅಂದರೆ ಯಾಕಾದರೂ ಹೊರಗಡೆ ಬಂದ್ವಪ್ಪ ಅನ್ನಿಸ್ಬಿಡುತ್ತೆ. ಆದರೂ ಫೈನಲಿ ಅವ್ನು ಬಿಟ್ಟು ನಮಗೆ ಎಲ್ಲೂ ಹೊರಗಡೆ ನಾವಿಬ್ಬರೇ ಹೋಗೋಕ್ಕೂ ಮನಸ್ಸಾಗೋದಿಲ್ಲ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತುಂಟ. ಆದರೆ ಅವನ ತುಂಟತನ ಇಲ್ಲದೇ ನಮಗಿರೋಕ್ಕೂ ಆಗೋದಿಲ್ಲ. ನಿಮಗೆಲ್ಲ ಏನನ್ಸುತ್ತೆ? ನಿಮ್ಮನೇಲೂ ಮಕ್ಕಳಿದಾರಾ? ನಿಮಗೂ ಹೀಗೆ ಅನಿಸುತ್ತಾ? ನಾವಿವತ್ತು Mysore ನಲ್ಲಿರುವಂತಹ ನೆಕ್ಸಸ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಯೂಶ್ವಲಿ ಬೇಜಾರಾದಾಗೆಲ್ಲ ನಾವು ಮಾಲ್ಗೆ ಪಾಪುನ ಕರ್ಕೊಂಡು ಹೋಗೋಕೆ ಇಷ್ಟಪಡ್ತೀವಿ. ಯಾಕಂದರೆ ಅಲ್ಲಿ ಅವನಿಗೆ ಆಟ ಆಡೋಕ್ಕೆ ತುಂಬಾ ಆ್ಯಕ್ಟಿವಿಟೀಸ್ ಇರುತ್ತೆ, ಅವನು ತುಂಬ ಎಂಜಾಯ್ ಮಾಡ್ತಾನೆ ಅನ್ನೋದೇ ಮೇನ್ ರೀಸನ್ನು. ಜೊತೆಗೆ ನನಗೂ shopping ಮಾಡೋಕ್ಕೊಂದು ಒಳ್ಳೆ ಚಾನ್ಸ್ ಸಿಗುತ್ತೆ. ಏನು ಹೇಳ್ತೀರಾ? ಯೂಶ್ವಲ್ ಆಗಿ ಹೊರ್ಗಡೆ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದಾಗ ನನ್ನ ಹಸ್ಬೆಂಡ್ ಎಲ್ಲಿ ಹೋಗಬೇಕು ಅನ್ನಿಸ್ತಿದೆ ಹೇಳು, ಕರ್ಕೊಂಡು ಹೋಗ್ತೀನಿ ಅಂತ ಕೇಳಿದಾಗ ನಾನು ಫಸ್ಟ್ ಹೇಳೋದೇ ಮಾಲ್ಗೆ ಹೋಗೋಣ ಅಂತ. ಮಾಲ್ಗೆ ಹೋಗೋಣ ಅಂತ ಹೇಳ್ತಿದ್ದಾಗೆ ಅವ್ರು ಫಸ್ಟ್ ನನಗೆ ಹೇಳೋದೇ, ಓ ಇವತ್ತು ನನ್ನ ಪಾಕೆಟ್ಗೆ ಫುಲ್ ಕತ್ರಿ ಬೀಳುತ್ತೆ, ಅಮ್ಮ ಮಗ ಸೇರ್ಕೊಂಡು ಚೆನ್ನಾಗಿ ನನಗೆ ಬ್ಲೇಡ್ ಹಾಕ್ತಾರೆ ಅಂತ ನಗ್ತಾ ಇರ್ತಾರೆ. ಆದರೆ ಏನು ಮಾಡೋಕ್ಕಾಗತ್ತೆ, ಫಸ್ಟು ನಾನು ನನ್ನನ್ನು ಮಾತ್ರ ನಾನು ಕಾನ್ಸಂಟ್ರೇಟ್ ಮಾಡಿ ಜಾಸ್ತಿ shopping ಅಂತ ಮಾಡ್ತಾಯಿದ್ದೆ. ಬಟ್ ಈಗ ಪಾಪು ಆಗಿರೋದ್ರಿಂದ ನನ್ನ ಜೊತೆಗೆ ಅವನಿಗೂ ನನಗೆ ಏನಾದರೂ shopping ಮಾಡಲೇಬೇಕು ಅಂತ ಅನ್ಸ್ಬಿಡುತ್ತೆ. Because ಇರೋನೇ ಒಬ್ಬ ಮಗ, ಸೊ ಅವನ್ನ ನಾವು ಖುಷಿಯಾಗಿ ಇಟ್ಕೊಳ್ದೆ ಮತ್ತೇನು ಮಾಡೋಕ್ಕೆ ಸಾಧ್ಯ ಅಲ್ವಾ?
ಹಾಯ್ ಮುದ್ದು, ಹಾಯ್ ಮಾಡು ಮುದ್ದು. ವಿರಾಟ್ ಹಾಯ್ ಮಾಡು, ಹಾಯ್.
ನನ್ನ ಮಗನಿಗೆ ಅವ್ರ ಅಪ್ಪ ಒಬ್ರಿದ್ಬಿಟ್ರೆ ಇನ್ಯಾರೂ ಬೇಡ. ಅವರಪ್ಪನ ಜೊತೆ ಚೆನ್ನಾಗಿ ತಿರ್ಗೋಕೆ ಇಷ್ಟಪಡ್ತಾನೆ.
ವಿರಾಟ್.
ನೋಡು, ಹಾಯ್ ಮಾಡಿ.
ಯೂಶ್ವಲಿ ಮಾಲ್ಸ್ಗೆಲ್ಲ ನಾನು ವೀಕೆಂಡ್ಸಲ್ಲಿ ಹೋಗೋಕ್ಕೆ ಅಷ್ಟಾಗಿ ಇಷ್ಟಪಡೋದಿಲ್ಲ, ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಸೊ ವೀಕ್ ಡೇಸಲ್ಲಿ ನನ್ನ ಹಸ್ಬೆಂಡ್ಗೆ ಫ್ರೀ ಆಗುತ್ತೆ, ಅದರಿಂದ ನಾವು ಆದಷ್ಟು ವೀಕ್ ಡೇಸಲ್ಲೇ ಹೋಗ್ತೀವಿ. ತುಂಬ ಅಪರೂಪ ವೀಕೆಂಡ್ಸಲ್ಲಿ ಹೋಗೋದು. ಸೊ ಮಾಲ್ ಫುಲ್ಲು ಖಾಲಿ ಖಾಲಿ ಆಗಿತ್ತು. ಬಟ್ ನನ್ನ ಮಗ ಅಂತೂ ತುಂಬಾ ಖುಷಿ ಪಡ್ತಾ ಇದ್ದ. ಅದರಲ್ಲೂ ಮಾಲ್ಸ್ಗೆಲ್ಲ ಹೋದಾಗ ಎಸ್ಕಿಲೇಟರ್ ಅಥವಾ ಲಿಫ್ಟ್ನಲ್ಲಿ ಓಡಾಡೋದು ಅಂದರೆ ನನ್ನ ಮಗಂಗೆ ತುಂಬಾ ಇಷ್ಟ ಆಗುತ್ತೆ. ಜಸ್ಟ್ H&Mಗೆ ಎಂಟ್ರಿ ಆಗಿದ್ದೀನಿ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಬಂದಿತ್ತು. ನನಗೆ ಪರ್ಸ್ನಲಿ H&M brand clothes ಅಂದರೆ ಸಿಕ್ಕಾಪಟ್ಟೆ ಇಷ್ಟ, because quality ಆಗಿರುತ್ತೆ. ಖಂಡಿತ ಸ್ವಲ್ಪ ಪ್ರೈಸಿಂಗ್ ಅನಿಸಿದ್ರು ಕೂಡ ಕಾಂಪ್ರಮೈಸ್ ಆಗ್ಬೋದು. ನಿಮಗೂ ಕೂಡ H&M brand clothes ಇಷ್ಟ ಆಗುತ್ತಾ? ಕಮೆಂಟ್ ಮಾಡಿ. ತುಂಬಾ ಕಲೆಕ್ಷನ್ಸ್ ಬಂದಿತ್ತು. ನನ್ನ ವಿಡಿಯೋನಲ್ಲಿ ಆದಷ್ಟು ನಿಮಗೆ ಯಾವ ರೀತಿ ಕಲೆಕ್ಷನ್ಸ್ ಬಂದಿದೆ ಅಂತ ನನ್ನ ವಿಡಿಯೋನಲ್ಲಿ ಕವರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಎಂಜಾಯ್ ಮಾಡಿ.
shopping ಮಾಡಿದ್ದೆಲ್ಲ ಆಯಿತು. ಈಗ ಫುಡ್ ಕೋರ್ಟಿಗೆ ಬಂದಿದ್ದೀನಿ. ನನಗೆ ಮುಂಚೆನೇ ನನ್ನ ಮಗ, ನನ್ನ ಹಸ್ಬೆಂಡ್ ಬಂದು ಲೈಟಾಗಿ ಸ್ನ್ಯಾಕ್ಸ್ ತೊಗೊಳ್ತಾ ಇದ್ದಾರೆ. Because ನಂದು ಸ್ವಲ್ಪ shopping ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಅವ್ರನ್ನ ಏನಾದರೂ ತಿಂತಾ ಇರಿ ಅಂತ ಹೇಳಿ ಕಳಿಸ್ಬಿಟ್ಟೆ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ, ನಿಮಗೆಲ್ಲ ಮಕ್ಕಳಿದ್ರೆ ಖಂಡಿತ ಈ ಒಂದು ಅನುಭವ ನಿಮಗೂ ಹಾಗೇ ಇರುತ್ತೆ. ಮಕ್ಕಳಿಗೆ ನಾವು ಯಾವುದನ್ನ ತಿನ್ನಬೇಡ ಅಂತ ಹೇಳ್ತೀವೋ ಅದ್ರ ಬಗ್ಗೆನೇ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಸೊ ನಾವು ಪರ್ಸ್ನಲಿ ಜಂಕ್ ಫುಡ್ನೆಲ್ಲ ಅಷ್ಟಾಗಿ ತಿನ್ನೋದೇ ಇಲ್ಲ. ಬಟ್ ತುಂಬ ತುಂಬ ಅಪರೂಪಕ್ಕೆ ಈ ರೀತಿ ಹೊರಗಡೆ ಬಂದಾಗ ಲೈಟಾಗಿ ಏನಾದರೂ ತಿಂತೀವಿ. ಆ ಟೈಮಲ್ಲಿ ಅವನ್ನ ಅವಾಯ್ಡ್ ಮಾಡೋಕ್ಕಾಗೋದೇ ಇಲ್ಲ. ಅದರಿಂದ ಲೈಟಾಗಿ ಅವನಿಗೂ ಕೂಡ ಟೇಸ್ಟ್ ಮಾಡಿಸ್ತೀವಿ ಅಂತ ಹೇಳ್ಬೋದು.
ಪಪ್ಪಿ ಕೊಡು, ಪಪ್ಪಿ ಕೊಡು. ಏ, ತೆಗಿಯಕ್ಕಾಗ್ತಾ ಇಲ್ಲ ಒಂದ್ ಸ್ವಲ್ಪ. ಪಪ್ಪಿ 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 ಕೊಟ್ರೆ ಕೊಡ್ತೀನಿ. ಈಗ ಓಪನೇ ಮಾಡಕ್ಕಾಗ್ತಲ್ಲ ಅವ್ನ್ ಬಾಯಿ. ಇರು ಮಗ್ನೆ, ಕೊಡ್ತೀನಿ. ನಾನು ಕೈ ಅಡ್ಡ ಇಟ್ಕೊಂಡು ಚೂರ್ ತಿನ್ಲಿ ಅಂತ ಪ್ಲಾನ್ ಮಾಡಿದ್ರೆ ಜಾಸ್ತಿ ಭಯ ಹಾಕ್ಬಿಟ್ಟು ಜಾಸ್ತಿ ತಿಂತಾನೆ.
ಇಲ್ಲಿ ಪಾಪ. ಏ, ಥಮ್ಸ್ ಅಪ್ ಮಾಡು.
ಎಸ್ಕಲೇಟ್ರಲ್ಲಿ ಹೋಗೋದು ಅಂದರೆ ನನ್ನ ಮಗನಿಗೇನೋ ಒಂಥರ ಥ್ರಿಲ್ ಅಂತ ಹೇಳ್ಬೋದು. ಅವ್ನು ಯಾವಾಗಲೂ ತುಂಬಾ ಖುಷಿ ಪಡ್ತಾನೆ.
ಏ, ಬಾಯ್.
ವಿರಾಟ್, ವಿರಾಟ್, ವಿರಾಟ್. ಮತ್ತು ಅಮ್ಮಂಗೆ ಪಪ್ಪಿ ಕೊಡು. ಕೊಡು.
ನಂದು shopping ಎಲ್ಲ ಮುಗೀತು, ಮಾಲಿಂದ ಹೊರಟ್ವಿ. ಅಲ್ಲಿಂದ ನೆಕ್ಸ್ಟು ಡಿನ್ನರ್ಗೆಲ್ಲಾದರೂ ಹೋಗೋಣ ಅಂತ ಹೇಳಿ ಯೋಚನೆ ಮಾಡಬೇಕಾದ್ರೆ ನನಗೆ ತುಂಬ ದಿನದಿಂದ ಸೀ ಫುಡ್ ತಿನ್ನಬೇಕು ಅಂತ ತುಂಬಾ ಬಯಕೆ ಆಗ್ತಿತ್ತು ಅಂತಲೇ ಹೇಳ್ಬೋದು. ಅದರಿಂದ ಅಲ್ಲಿಂದ ಡೈರೆಕ್ಟಾಗಿ ನಾವು ಬಂದಿದ್ದೆ ಪೂಜಾರಿ ಫಿಶ್ ಲ್ಯಾಂಡ್ಗೆ. ಬ್ಯಾಂಗ್ಳೂರು Mysore ಹೈವೇನಲ್ಲಿ ಓಡಾಡಬೇಕಾದ್ರೆ ಶ್ರೀರಂಗಪಟ್ಟಣದ ಹತ್ರ ಬರುವಂತಹ ಪೂಜಾರಿ ಫಿಶ್ ಲ್ಯಾಂಡ್ಗೆ ತುಂಬ ಜನ ಹೋಗೇ ಇರ್ತೀರ. ಆದರೆ ಈಗ ರೀಸೆಂಟಾಗಿ Mysore KR ಮೊಹಲಾದಲ್ಲಿ ಕೂಡ poojary fish land ಮತ್ತೊಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ. ಯಾಕೆ ನಾವು ಇಲ್ಲೇ ಹೋಗಬಾರ್ದು, ಟೇಸ್ಟ್ ನೋಡಿದಾಗತ್ತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇಲ್ಲಿಗೆ ಬಂದ್ವಿ. ಹೋಟೆಲ್ ಒಳಗಡೆ ಎಂಟ್ರಿ ಆಗ್ತಿದ್ದ ಹಾಗೇನೆ ಶ್ರೀರಂಗಪಟ್ಟಣದಲ್ಲಿರುವಂತಹ ಪೂಜಾರಿ ಫಿಶ್ ಲ್ಯಾಂಡ್ಗೂ ಇಲ್ಲಿಗೂ ಅಷ್ಟಾಗಿ ನನಗೆ ತುಂಬ ವ್ಯತ್ಯಾಸ ಅಂತ ಕಾಣಲಿಲ್ಲ. ಯಾಕಂದರೆ ಅವರ ಒಂದು ಮಂಗಳೂರು ಸ್ಟೈಲ್ನಲ್ಲಿ ಒಂದು ಅಥೆಂಟಿಕ್ ಲುಕ್ ಇಂಟೀರಿಯರ್ ಡಿಸೈನ್ ಏನು ಮಾಡಿದಾರೋ ಸೇಮ್ ಕಾನ್ಸೆಪ್ಟನ್ನ ಇಲ್ಲಿ ಕೂಡ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ನೈಟ್ ಟೈಮ್ restaurant ನೋಡೋಕ್ಕೆ ಸಿಕ್ಕಾಪಟ್ಟೆ ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು. ಈಗ ಬೇಗ ಬೇಗ ಫುಡ್ ಆರ್ಡರ್ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನ್ನ ಫೀಡ್ಬ್ಯಾಕ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ಬನ್ನಿ. ಇಲ್ಲಿ ಇನ್ನೊಂದು ಏನು ಇಷ್ಟ ಆಯಿತು ಅಂತಂದರೆ, ನೀವು ನೋಡ್ತಾ ಇದ್ದೀರಾ ಅಲ್ವಾ, ಈ ಒಂದು ಸ್ಟೋನಿಂದ ಮಾಡಿರುವಂತಹ ಸೀಟಿಂಗ್ಸ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು. family ರೆಸ್ಟೋರೆಂಟ್ಸ್ ಬೇರೆ, ಆಲ್ಕೋಹಾಲ್ ಯಾರು ತಗೊಳ್ತಾರೋ ಅವ್ರಿಗೆ ಸೀಟಿಂಗ್ ಬೇರೆ, ಈ ರೀತಿ ಪ್ರತಿಯೊಂದು ತುಂಬಾ ಯೂನಿಕ್ ಕಾನ್ಸೆಪ್ಟನ್ನ ಯೂಸ್ ಮಾಡಿ ಅಥೆಂಟಿಕ್ ಲುಕ್ನ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ.
ವಿರಾಟ್, ಚಿನ್ನಮ್ಮ.
ವಾವ್, ಫೈನಲ್ ಆಗಿ ನನಗೆ ಇಷ್ಟವಾಗಿರುವಂತಹ ಫಿಶ್ ಪ್ರಾನ್ಸ್ ಐಟಮ್ಸ್ ಎಲ್ಲ ಬಂದೇ ಬಿಡ್ತು. ಬನ್ನಿ ಟೇಸ್ಟ್ ನೋಡೋಣ. ನನ್ನ ಮಗನಿಗೆ ಫೋನ್ ಕೊಡೋಕ್ಕೆ ನನಗಂತೂ ಬಿಲ್ಕುಲ್ ಒಂದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಆದರೆ ಅವ್ನು ಕೊಡೋ ಟಾರ್ಚರ್ ಹೇಗಿರುತ್ತೆ ಅಂದರೆ ಎನಿ ಕಾಸ್ಟ್ ನಮಗೆ ನೆಮ್ಮದಿಯಾಗಿ ಊಟ ಕೂಡ ಮಾಡೋಕ್ಕಾಗೋದಿಲ್ಲ. ಅದೊಂದು ಕಾರಣಕ್ಕೆ ಸ್ವಲ್ಪ ಹೊತ್ತಿನ ಮಟ್ಟಿಗೆ ಫೋನ್ ಕೊಡಬೇಕಾಗತ್ತೆ, ವಿಧಿ ಇಲ್ಲದೆ. ನಿಮಗೂ ಈ ಒಂದು ಅನುಭವ ಆಗೇ ಇರುತ್ತೆ, ಯಾರ ಮನೆಯಲ್ಲೆಲ್ಲ ಮಕ್ಕಳಿದಾರೋ ಅವ್ರಿಗೆ.
ನಾವಿಲ್ಲಿ ಅಂಜಲ್ tawa fry, prawns ghee roast, chicken chilli ತೊಗೊಂಡಿದ್ವಿ. 10 out of 7 ಕೊಡ್ತೀನಿ. ಯಾಕಂದರೆ ಶ್ರೀರಂಗಪಟ್ಟಣ restaurant ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಫುಡ್ ಟೇಸ್ಟ್ ಕಮ್ಮಿನೇ ಅನ್ನಿಸ್ತು. Not bad. ಒಂದ್ಸಲ ಯಾರೆಲ್ಲ ಈ restaurant ಗೆ ಬರ್ತಿರೋ, Mysore ಸಿಟಿ ಒಳಗಡೆನೇ ಇದೆ, ಒಂದ್ಸಲ ಫುಡ್ ಟೇಸ್ಟ್ ಮಾಡಿ. ನಮ್ಮದು ಊಟ ಮಾಡಿದ್ದಾಯಿತು, ಈಗ ಮನೆ ಕಡೆ ಹೊರಟ್ವಿ. ಇದು ಇವತ್ತಿನ ನನ್ನ ಒಂದು ರ್ಯಾಂಡಮ್ ವಿಡಿಯೋ ಅಂತ ಹೇಳ್ಬೋದು. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you so much for watching my video. Bye bye.